ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹನುಮಾನ್ ಚಾಲೀಸ ಅತ್ಯಂತ ಒಂದು ಅದ್ಭುತವಾದ ಪರಿಹಾರವನ್ನು ಕೊಡ್ತಕ್ಕಂಥದ್ದು ಜೀವನಕ್ಕೆ. ಎಂತಹ ಒಂದು ದುಷ್ಟ ಶಕ್ತಿಗಳ ಒಂದು ಕಾಟ ಇರಬಹುದು, ತೊಂದರೆಗಳಿರ್ಬೋದು, ಶತ್ರುಗಳ ಕಾಟ ಇರ್ಬೋದು, ಮಾನಸಿಕ ಖಿನ್ನತೆ ಇರ್ಬೋದು, ಅಥವಾ ಎಂಥದ್ದೇ ಒಂದು ರೋಗ ಇರ್ಬೋದು, ದೀರ್ಘಕಾಲದ ಕಾಯಿಲೆಗಳಿರ್ಬಹುದು, ಅಥವಾ ಜೀವನದಲ್ಲಿ ಏಳಿಗೆನೇ ಇಲ್ಲ ಅಂತಂದು ಇರಬಹುದು, ಅಥವಾ ಏನೂ ಮಾಡಕ್ಕಾಗ್ತಾ ಇಲ್ಲ, ಕುಗ್ಗೋಗ್ಬಿಟ್ಟಿದೀವಿ ಅಂತನೋ, ಅಥವಾ ದಡ್ಡ ಮನಸ್ಸಿದೆ ಅಂತನೋ, ಅಥವಾ ನಮ್ಮಲ್ಲಿರ್ತಕ್ಕಂಥ ಬಲ, ಶಕ್ತಿ, ಜ್ಞಾನ ನಮಗೇ ಗೊತ್ತಿಲ್ಲ ಅಂತ ಎಷ್ಟೋ ಜನ ಬದುಕ್ತಾ ಇದ್ರು ಸಹ ಅಂತವ್ರೆಲ್ಲರೂ ಸಹ ಹನುಮಾನ್ ಚಾಲೀಸವನ್ನ ಓದ್ಬೇಕಾಗುತ್ತೆ. ಪ್ರತಿ ಮಂಗಳವಾರ ಅಥವಾ ಶನಿವಾರ ಹನುಮಾನ್ ಚಾಲೀಸವನ್ನ ಓದ್ಬೇಕು. ನಲವತ್ತು ಶ್ಲೋಕಗಳಿರ್ತಕ್ಕಂಥ ಈ ಒಂದು ಹನುಮಾನ್ ಚಾಲೀಸ ಅತ್ಯದ್ಭುತವಾದ ಒಂದು ಫಲವನ್ನ ಕೊಡ್ತಕ್ಕಂಥದ್ದು. ರಾಮನ ಬಂಟ, ರಾಮನ ಪ್ರೀತಿ ಪಾತ್ರರಾಗಿರ್ತಕ್ಕಂತಹ, ರಾಮನನ್ನ ಅನನ್ಯವಾಗಿ ಪೂಜಿಸುವಂತಹ, ಭಕ್ತಿಯಿಂದ ಆರಾಧಿಸುವಂತಹ ಹನುಮಂತ ಎಲ್ಲರಿಗೂ ಜ್ಞಾನವನ್ನು ಕೊಡ್ತಕ್ಕಂಥದ್ದು, ಸಮಯ ಪರಿಪಾಲಕ, ಹಾಗೆ ಅನನ್ಯವಾದ ಭಕ್ತಿಗೆ ಹೆಸರಾಗಿರ್ತಕ್ಕಂಥದ್ದು. ಅಂತಹ ಒಂದು ಶ್ರದ್ಧೆ, ನಿಷ್ಠೆ, ಕ್ರಿಯಾಶೀಲತೆ, ಅಂತಹ ಒಂದು ಶಕ್ತಿ ದೇವಾನುದೇವತೆಗಳಿಂದ ವರವನ್ನ ಪಡೆದಿರ್ತಕ್ಕಂಥ ಹನುಮಾನ್ ಚಾಲೀಸವನ್ನ ಹೇಳಲಿಲ್ಲ, ಹೇಳಕ್ ಆಗ್ತಾ ಇಲ್ಲ ಅಂತಂದ್ರೂ ಸಹ ಎರಡು ಶ್ಲೋಕಗಳನ್ನ ಮರಿದೆ ಹೇಳ್ಬೇಕು. ಯಾರೆಲ್ಲ ವಿಚಿತ್ರವಾದ ಕಾಯಿಲೆಗಳಿಂದ ಬಳಲ್ತಾ ಇರ್ತಾರೋ, ರೋಗ ವಾಸಿ ಆಗ್ತಾ ಇಲ್ಲ, ಎಲ್ಲಿ ತೋರಿಸಿದ್ರು ಕಡಿಮೆ ಆಗ್ತಾ ಇಲ್ಲ, ದೀರ್ಘಕಾಲವಾದ ಕಾಯಿಲೆ ಇದೆ, ಮಾನಸಿಕ ಇರ್ಬೋದು, ಭಾವನಾತ್ಮಕ ಇರ್ಬೋದು, ದೈಹಿಕ ಇರ್ಬೋದು, ಯಾವುದೇ ಒಂದು ಕಾಯಿಲೆ ಇರ್ಬೋದು, ಅಂತವರೆಲ್ಲರೂ ಸಹ ಈ ಒಂದು ಶ್ಲೋಕವನ್ನ ನೂರ ಎಂಟು ಬಾರಿ ಹೇಳೋ ಪ್ರಯತ್ನವನ್ನ ಮಾಡಿ. ಮಂಗಳವಾರದಲ್ಲಿ ಶುದ್ಧಿಯಿಂದ ಭಕ್ತಿಯಿಂದ ಸಂಜೆ ಸಮಯದಲ್ಲಿ ಹನುಮಂತನನ್ನ ಧ್ಯಾನಿಸಿ ಪೂಜಿಸಿ ಈ ಒಂದು ಶ್ಲೋಕವನ್ನು ನೂರೆಂಟು ಬಾರಿ ಹೇಳ್ಬೇಕು. ನಾಸೈ ರೋಗ ಹರೈ ಸಬಪೀರ ಜಪತ ನಿರಂತರ ಹನುಮತು ಬೀರ. ಈ ಒಂದು ಶ್ಲೋಕವನ್ನ ಯಾರು ಹೇಳ್ತಾ ಇರ್ತಾರೋ ನೂರೆಂಟು ಬಾರಿ ಅವರಲ್ಲಿರ್ತಕ್ಕಂಥ ದೀರ್ಘಕಾಲದ ಕಾಯಿಲೆಗಳು, ರೋಗ ವಾಸಿ ಆಗದೆ ಇರ್ತಕ್ಕಂಥದ್ದು, ಅಥವಾ ಯಾವುದೋ ಒಂದು ಸಂದರ್ಭದಲ್ಲಿ ಬಿದ್ದು ಗಾಯಗೆ ಮಾಡ್ಕೊಂಡಿದ್ರು ಸಹ ಇಂಥದ್ದೆಲ್ಲ ಕಷ್ಟ ಅಂದ್ರೆ ಅನಾರೋಗ್ಯದ ಸಮಸ್ಯೆಗಳು ನಿವಾರಣೆ ಆಗ್ತಾ ಇರುತ್ತೆ. ಇನ್ನೊಂದು ಅಂತಂದ್ರೆ ಈ ಶತ್ರು ಬಾಧೆ ಇರುತ್ತೆ, ಅಥವಾ ಭೂತ ಪಿಶಾಚ ಅಥವಾ ಪ್ರೇತಾತ್ಮ ಇನ್ನೊಂದು ಇಂಥದ್ದು ದುಷ್ಟಶಕ್ತಿಗಳ ಕಾಟಕ್ಕೆ ಒಳಗಾಗ್ಬಿಟ್ಟಿರ್ತಾರೆ. ಆ ಮನೆಯಲ್ಲಿ ಯಾವಾಗ್ಲೂ ನೆಗೆಟಿವ್ ಅಂದ್ರೆ ನಕಾರಾತ್ಮಕವಾದ ಒಂದು ಶಕ್ತಿ ಓಡಾಡ್ದಂಗೆ, ಅಥವಾ ಇನ್ನೇನೋ ಭಯ ಆಗ್ತಾ ಇರ್ತಕ್ಕಂಥದ್ದು, ಅಥವಾ ಒಂದು ಮಾನಸಿಕ ಒಂದು ದುರ್ಬಲತೆ ಇರಬಹುದು. ಅದು ಅದೇ ಕೆಲವ್ರಿಗೆ ನಿಜವಾಗ್ಲೂ ಆ ತರದ ಒಂದು ಈ ತರದ ಒಂದು ತೊಂದರೆಗಳು ಆಗ್ತಾ ಇರುತ್ತೆ, ಯಾವುದನ್ನು ತೆಗೆದಾಕಕ್ಕಾಗಲ್ಲ. ಅಂತಹ ಒಂದು ತೊಂದರೆಗಳು ಇರ್ತಕ್ಕಂಥವ್ರು ಸಹ ಪ್ರತಿದಿನ ಹನುಮಾನ್ ಚಾಲೀಸ ಹೇಳಕ್ ಆಗ್ಲಿಲ್ಲ ಅಂತಂದ್ರೆ ಈ ಒಂದು ಸ್ತೋತ್ರವನ್ನ ನೂರೆಂಟು ಬಾರಿ ಹೇಳ್ಬೇಕು. ಯಾವ ಮನೆಯಲ್ಲಿ ಈ ಹನುಮಾನ್ ಚಾಲೀಸ ಹೇಳ್ತಾ ಇರ್ತಾರೋ ಅಥವಾ ಈಗ ಹೇಳ್ತಕ್ಕಂಥ ಶ್ಲೋಕ ಹೇಳ್ತಾ ಇರ್ತಾರೋ ಅಂತಹ ಮನೆಯಲ್ಲಿ ನಕಾರಾತ್ಮಕವಾದ ಶಕ್ತಿಗಳು ಇರೋದಿಲ್ಲ, ದೇಹದಲ್ಲಿ ಸಹ ಅದು ಇರೋದಿಲ್ಲ, ಮನೆಯಲ್ಲೂ ಇರೋದಿಲ್ಲ, ಅಥವಾ ಪರಿಸರದಲ್ಲಿ ಸಹ ಇರೋದಿಲ್ಲ. ಅದು ಶುದ್ಧಿ ಆಗ್ತಾ ಇರುತ್ತೆ, ಆ ವಾತಾವರಣದಲ್ಲಿ ಒಳ್ಳೆ ಸಕಾರಾತ್ಮಕವಾದ ಒಂದು ಶಕ್ತಿ ಹರಿತಾ ಇರುತ್ತೆ. ಹಾಗಾಗಿ ಈ ಒಂದು ಶ್ಲೋಕ ಅಂತಂದ್ರೆ ಭೂತ ಪಿಶಾಚ ನಿಕಟನ ಹಿ ಆಹೈ ಮಹಾವೀರ ಜಬನಾಮ ಸುನಾವೈ.
ಅಂದ್ರೆ ಹತ್ರನೂ ಸಹ ಬರೋದಿಲ್ಲ ಅಂತಹ ಒಂದು ದುಷ್ಟಶಕ್ತಿಗಳು. ಅಂತಹ ಒಂದು ಅದ್ಭುತ ರಕ್ಷಾ ಕವಚ ಎಲ್ಲರಲ್ಲೂ ನಿರ್ಮಾಣ ಆಗುತ್ತೆ. ಆ ಮನೆಯಲ್ಲೂ ಸಹ ಅಂತಹ ದೈವ ಶಕ್ತಿ ಓಡಾಡೋದಕ್ಕೆ ಶುರು ಆಗುತ್ತೆ. ನಕಾರಾತ್ಮಕವಾದ ಶಕ್ತಿಗಳು ಬರೋದಿಲ್ಲ. ಇದನ್ನ ನಂಬಿ, ನಂಬದವರಿಗೆ ನಂಬದಷ್ಟು ಕಷ್ಟ ಇದೆ ಅಥವಾ ಇದಕ್ಕೆ ಪರಿಹಾರ ಆಚೆ ಇದೆ ಇದೆ ಒಂದು ಒಳ್ಳೊಳ್ಳೆ ಕಡೆಗಳು ಸಹ ಪರಿಹಾರ ಇರುತ್ತೆ. ಸಾಧ್ಯವಾದಷ್ಟು ಅಂತ ಶಕ್ತಿಗಳು ಒಳಗಡೆ ಬರ್ದೇ ಇರೋ ರೀತಿನಲ್ಲಿ ಅಥವಾ ಮನಸ್ಸಿನಲ್ಲಿ ಅಥವಾ ದೇಹದಲ್ಲಿ ಸೇರ್ಕೊಳ್ಳೋಕ್ಕಿಂತ ಮುಂಚೆನೇನೆ ಈ ತರದ ಒಂದು ಸ್ತೋತ್ರವನ್ನ ಹೇಳಿ ಯಾರೆಲ್ಲ ವೀಕ್ ಆಗಿರ್ತಾರೋ, ಅಂದ್ರೆ ಮಾನಸಿಕವಾಗಿ ಕುಗ್ಗಿರ್ತಾರೋ, ಅವರಲ್ಲಿ ಶಕ್ತಿ ಇಲ್ಲ, ಬಲ ಇಲ್ಲ, ಅಥವಾ ಅವ್ರಿಗೆಲ್ಲದಕ್ಕೂ ಸಹ ಭಯ ಪಡ್ತಾ ಇರ್ತಾರೆ, ಒಂದ್ ಧೈರ್ಯನೇ ಇಲ್ಲ ಅನ್ನೋರೆಲ್ಲರೂ ಸಹ ಈ ತರದ ಒಂದು ಶ್ಲೋ ಶ್ಲೋಕಗಳನ್ನ ಹೇಳಿ ಅಮಾವಾಸ್ಯೆ ಅಥವಾ ಅಷ್ಟಮಿ ದಿನಗಳಲ್ಲಿ ಅಥವಾ ಪ್ರತಿದಿನ ಹೇಳ್ತಾ ಹೋಗಿ ಒಂದು ಬಲವನ್ನ ಜಾಸ್ತಿ ಮಾಡ್ಕೊಳ್ಳಿ, ಆತ್ಮಸ್ಥೈರ್ಯವನ್ನ ಹೇಳ್ಕೊಳ್ಳಿ. ಮಂತ್ರಗಳನ್ನ ಹೇಳೋದ್ರಿಂದ ನಿಜವಾಗ್ಲೂ ಒಂದು ಒಳ್ಳೆ ಶಕ್ತಿ ಬರುತ್ತೆ, ಒಳಗಡೆ ಒಂದು ಸ್ಥೈರ್ಯ ಬರುತ್ತೆ, ಒಂದು ಜ್ಞಾನ ಅಭಿವೃದ್ಧಿ ಆಗುತ್ತೆ. ಎಲ್ಲಾ ರೀತಿನಲ್ಲೂ ಎಲ್ಲವನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋ ಒಂದು, ಅಂದ್ರೆ ಒಪ್ಪುಕೊಂಡು ಸರಿ ಮಾಡ್ಕೊಳ್ತಕ್ಕಂತಹ, ಭಗವಂತನ ಕೃಪೆಗೆ ಒಳಗಾಗ್ತಕ್ಕಂತಹ ಒಂದು ಮನೋಭಾವ ಬಂದ್ಬಿಡುತ್ತೆ. ಮಂತ್ರಗಳಿಗೆ ಅಷ್ಟು ಶಕ್ತಿ ಇದೆ. ನಮಗೆ ಗೊತ್ತಿಲ್ಲದೆ ಇರ್ತಕ್ಕಂತಹ ಒಳಗಡೆಯಿಂದ ನಾವು ಸರಿ ಹೋಗ್ತಾ ಹೋಗ್ತಾ ಇರ್ತೀವಿ. ಮೇಲ್ನೋಟಕ್ಕೆ ನಮ್ಗೆ ಗೊತ್ತಾಗೋದಿಲ್ಲ. ಬೇರೆಯವರು ಹೇಳ್ತಾ ಇರ್ತಾರೆ, ಇತ್ತೀಚೆಗೆ ತುಂಬಾ ಬದಲಾಗಿದ್ದೀರಾ, ತುಂಬಾ ಧೈರ್ಯ ಬಂದ್ಬಿಟ್ಟಿದೆ, ತುಂಬಾ ಒಳ್ಳೆಯ ಅಭಿವೃದ್ಧಿ ಆಗ್ತಾ ಇದ್ದೀರಾ ಅಂತ ಎಲ್ಲರೂ ಹೇಳಕ್ಕೆ ಶುರು ಮಾಡ್ತಾರೆ. ನೀವು ಹೇಳ್ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಪೂರ್ತಿ ಹೇಳಕ್ ಆಗ್ಲಿಲ್ಲ ಅಂದ್ರೆ ಈ ತರ ಶ್ಲೋಕಗಳನ್ನ ಕೊಟ್ಟಾಗ ಇದನ್ನಾದ್ರೂ ಅನುಸರಿಸಿ ಒಂದಷ್ಟು ದಿನ ಮಾಡಿ ಮಾಡಿದ್ರೇನೆ ಅದರ ನಿಜವಾದ ಮೌಲ್ಯ ಏನು, ನಿಜವಾಗ್ಲೂ ಯಾವ ರೀತಿಯ ಸಿದ್ಧಿ ಪಡ್ಕೊಳ್ಬಹುದು, ಯಾವ ಒಂದು ಬದಲಾವಣೆ ನಮ್ಮಲ್ಲಿ ಆಗ್ತಕ್ಕಂಥದ್ದು ಅಂತ ಗಮನಿಸಬಹುದು. ಮಾಡ್ಲಿಲ್ಲ ಅಂತಂದ್ರೆ ಆಗೋದೇ ಇಲ್ಲ. ಮಾಡಬೇಕು, ಮಾಡಬೇಕು ಅನ್ನೋ ಮನಸ್ಸು ಮೊದಲಿಗೆ ಬರ್ಲಿ. ಹೌದಾ, ಇಷ್ಟೆಲ್ಲ ಒಳ್ಳೇದಿದೆಯಾ ಇದ್ರಲ್ಲಿ, ಮಾಡಿ ನೋಡೋಣ ಅಂತ ಅನ್ಕೊಳ್ಳಿ. ಸುಮ್ನೆ ಕೂತಿರೋ ಬದಲು ಅದನ್ನ ಗುಣಗುಣಿಸಿ ಪದೇ ಪದೇ ಹೇಳ್ತಾ ಹೋಗಿ, ಮನೇನ ನೋಡಿ, ನಿಮ್ಮನ್ನ ನೋಡಿ, ಆ ಈ ಒಂದು ಸ್ತೋತ್ರವನ್ನ ನಾನು ಹೇಳ್ತೀನಿ, ಇದರಿಂದ ನಾವು ಒಳ್ಳೇದ್ ಮಾಡ್ಕೊಂತೀನಿ, ನನ್ನ ಕುಟುಂಬವನ್ನ ರಕ್ಷಿಸ್ತೀನಿ, ನನ್ನ ದೇಹವನ್ನ ರಕ್ಷಿಸ್ಕೊಳ್ತೀನಿ ಅನ್ನೋ ಒಂದು ಭಾವದಿಂದ ಹೇಳಿ ನೋಡಿ. ಸಣ್ಣ ಸಣ್ಣ ಕಾಯಿಲೆಗಳು ಬಂದಾಗ ಬೇಜಾರ್ ಮಾಡ್ಕೊಂಬಿಡಿ, ಮಾತ್ರೆ ನುಂಗ್ ಬಿಡ್ಬೇಡಿ ಪಟಕ್ಕಂತ, ಡಾಕ್ಟರ್ ಹತ್ರ ಓಡೋಗ್ಬೇಡಿ. ಫಸ್ಟ್ ನೀವು ಮಂತ್ರವನ್ನ ಹೇಳಿ ಪ್ರಾರ್ಥನೆಯನ್ನ ಮಾಡಿ, ಕಡಿಮೆ ಆಗುತ್ತೆ. ಡಾಕ್ಟರ್ ಹತ್ರ ಹೋದ್ರು ಟ್ಯಾಬ್ಲೆಟ್ ತಗೊಂಬಂದ್ರು ಇಂಜೆಕ್ಷನ್ ಹಾಕ್ಸ್ಕೊಂಡು ಆ ಮಂತ್ರವನ್ನ ಹೇಳ್ತಾ ಇರಿ. ದೊಡ್ಡ ಮಟ್ಟಕ್ಕೆ ತೊಂದರೆ ಆಗೋದು ಅಥವಾ ವಿಪರೀತ ಮಾತ್ರೆಗಳ ಮೊರೆ ಹೋಗೋದು ಕಡಿಮೆ ಆಗುತ್ತೆ, ಅಥವಾ ಸೈಡ್ ಎಫೆಕ್ಟ್ ಇರೋದಿಲ್ಲ, ಅದರಿಂದ ತೊಂದರೆಗಳು ಆಗೋದಿಲ್ಲ. ಈಗ ಒಂದೇನೋ ತಗೊಂಡ್ರೆ ಇನ್ನೊಂದೇನೋ ತೊಂದರೆ ಆಗುತ್ತೆ, ಅಂತ ತೊಂದರೆಗಳು ಅದರಿಂದ ಆಗೋದಿಲ್ಲ. ಮುಂದೆ ಮೃತ್ಯುಂಜಯ ಮಂತ್ರವನ್ನ ಹೇಗೆ ಹೇಳ್ಬೇಕು ಅನ್ನೋದನ್ನ ಹೇಳ್ತೀವಿ. ಒಳ್ಳೆದನ್ನೇ ಕೇಳ್ತಾ ಇರಿ, ಒಳ್ಳೆದನ್ನೇ ಮಾತಾಡ್ತಾ ಇರಿ, ಯಾವಾಗ್ಲೂ ನಗ್ತಾ ಇರಿ, ಖುಷಿ ಖುಷಿಯಾಗಿರಿ.